ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಚನ್ನಮ್ಮನ ಕಿತ್ತೂರು ತಾಲೂಕಿನ ಹುಣಸಿಕಟ್ಟಿಯಲ್ಲಿ ನಡೆದ ವೀರ ಪರಂಪರೆಯ ಭರತ ಭೂಮಿಯಲ್ಲಿ ಜನಿಸಿ ಭಾರತೀಯ ಸೇನೆಯಲ್ಲಿ ಸೇವೆಗೈದು ಹುಟ್ಟೂರಿಗೆ ಆಗಮಿಸುತ್ತಿರುವ ವೀರ ಯೋಧರಿಗೆ ಸ್ವಾಗತ ಹಾಗೂ ಸನ್ಮಾನ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯ ಚನ್ನಬಸವ ದೇವರು ಬೆಳಕಿ ಶ್ರೀ ರುದ್ರಸ್ವಾಮಿ ಮಠ ಹುಣಸಿಕಟ್ಟಿ. ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀಗಳಾದ ಬಸವರಾಜ ದೇವರು ಹುಣಸಿಕಟ್ಟಿ ಶಾಖಾ ಮಠ ಹೊನ್ನಿಹಾಳ, ಅಧ್ಯಕ್ಷತೆ ವಹಿಸಿದ ಶ್ರೀ ಎಸ್ವಿ ಅಂಗಡಿ ನಿವೃತ್ತ ಗುರುಗಳು. ನಂತರ ಶಿಕ್ಷಕರ ಸನ್ಮಾನ ಕಾರ್ಯಕ್ರಮ ನಡೆಯಿತು. ವೀರ ಯೋಧರಿಗೆ ಶ್ರೀ ಬಸವರಾಜ ಹುಣಶಿ ಹಾಗೂ ಶ್ರೀ ಮೆಹಬೂಬ್ ಮಕಾಂದರ್ ಮತ್ತು ಶ್ರೀ ಮಂಜುನಾಥ್ ಜಮಾದರ್ ಖಾನಿ ವೀರ ಯೋಧರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿದರು. ಹುಣಸಿಕಟ್ಟಿ ಗ್ರಾಮದ ಗುರು ಹಿರಿಯರು ಹಾಗೂ ಗೆಳೆಯರ ಬಳಗ ಮತ್ತು ಗುರುವೃಂದ ಬಳಗದವರು, ಶಾಲೆಯ ಮಕ್ಕಳು ಸೇರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಒಂದು ಕಾರ್ಯಕ್ರಮದ ನಿರೂಪಣೆಯನ್ನ ಎಸಿ ಯಲಿಗಾರ್ ಮತ್ತು ಕೆಎಫ್ ಗಂಗಾಳಧರ್ ಸರ್ ಇವರು ನೆರವೇರಿಸಿಕೊಟ್ಟರು.